ಸರ್ ಮುಂದೆ
ಮುಂದೆ ಪಾರ್ಟಿ ನಾನು ಮೊದಲಿಂದ ಹೇಳ್ಕೊಂಡು ಬಂದೀನಿ, ಪಕ್ಷದ ವರಿಷ್ಠರು ಏನು ನಿರ್ಧಾರ ಕೈಗೊಂತಾರೆ ಅದ್ರ ಪ್ರಕಾರ ನಡ್ಕೊಂತೀನಿ ಅಂತ ಮೊದಲಿಂದ ಹೇಳ್ಕೊಂಡು ಬಂದೀನಿ. ಅವ್ರು ಕಾಂಟೆಸ್ಟ್ ಮಾಡಿದ್ರೆ ಕಾಂಟೆಸ್ಟು, ಬೇಡ ಅಂದ್ರೆ ಬೇಡ ಅಂತ ಮೊದಲಿಂದ ಹೇಳ್ಕೊಂಡು ಬಂದೀನಿ. ಈಗ ಅದಕ್ಕೆ ಉ- ಇನ್ನು ಇಲ್ಲಿದು ಆ, ಹಾವೇರಿ ಮತ್ತು ಧಾರವಾಡದ್ದು ಡಿಸ್ಕಷನ್ ಆಗಿತ್ತು. ನಾ ಅಲ್ಲಿ ಆಸಕ್ತಿ ಇದೇನೆ ಅಂತ ಹೇಳಿದ್ದೆ ನಾನು. ಅದು ಬೇರೆ ಬೇರೆ ಕಾರಣ ಸಲುವಾಗಿ ಅದು ಅವರು ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಈಗಾಗಲೇ. ಅದಕ್ಕೆ ಒಂದು ಸಲ ಡಿಸ್ಟ್ರಿಬ್ಯೂಷನ್ ಆದಮೇಲೆ ಅದ್ರ ಬಗ್ಗೆ ನಾನು ಕ್ವಶನ್ ಮಾಡೋಕ್ಕೆ ಹೋಗೋದಿಲ್ಲ.
ಬೆಳಗಾವಿಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತ ನಿಮಗೂ ಗೊತ್ತೈತಿ ಅಂತ ಅನ್ಕೊಂಡು ಅಲ್ಲಿ
ಅಲ್ಲಿ ಯಾರು ಸರಿ ಇಲ್ಲ ಅಂತ ಯಾರು ಹೇಳಿದರು?
ಅಲ್ಲ, ಈಗ ಅಲ್ಲಿದ್ದಷ್ಟು ಜನ ಸ್ಥಳೀಯ ಬಿಜೆಪಿ ನಾಯಕರು ಗೋ ಬ್ಯಾಕ್ ಶೆಟ್ಟರ್ ಅಂತ ಅಭಿಯಾನ ಮಾಡಿಸ್ತಾರೆ ಸರ್ ಸರ್
ಯಾವ ನೋಡ್ರಿ ಕೆಲವೊಂದು ವ್ಯಕ್ತಿಗಳು ಇಡೀ ಮ ಇಡೀ ಒಂದು ವ್ಯವಸ್ಥೆ ಅಲ್ಲ, ಕೆಲವೊಂದು ವ್ಯಕ್ತಿಗಳು ಆ ರೀತಿ ಪ್ರಕಟ ಮಾಡಿರ್ತಾರೆ. ಈಗ ಇದ್ರಾಗ ನೀವು ನೋಡಿದ್ರಲ್ಲ, ಎಲ್ಲಿ ತುಮಕೂರ್ದಾಗ ಸೋಮಣ್ಣವ್ರಿಗೆ ಅಲ್ಲಿನೂ ಗೋಬ್ಯಾಕ್ ಅಂತ ಮಾಡಿದರು, ಎಲ್ಲೇ ಫೀಲ್ಡಿಗೆ ಇಳಿದು ಇದು ಮಾಡಿದ್ರು. ಇಂಥ ಟೈಮ್ದಲ್ಲಿ ಈಗ ಸೋಮಣ್ಣವ್ರಿಗೆ ಟಿಕೆಟ್ ಕೊಟ್ಟರು. ಇಷ್ಟೆಲ್ಲ ಆದಮೇಲೆ ಈಗ ಅಲ್ಲಿ ಮತ್ತೆ ಯಾವುದೇ ಅಪಸ್ವರ ಇಲ್ಲ. ಹೀಗಾಗಿ ಇದು ಕೆಲವು ವ್ಯಕ್ತಿಗಳು ಸ ಕೆಲವು ಸಲುವಾಗಿ ಹಿತಾಸಕ್ತಿ ಮಾಡ್ತಾರೆ. ಆದರೆ ಜನರ ಮಾನಸದಲ್ಲಿ ಮತ್ತೊಂದು ಅಲ್ಲಿ ಪ್ರಮುಖರು ಆ ರೀತಿ ಇರುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಅಲ್ಲಿ ಪ್ರಮುಖರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ, ವರಿಷ್ಠರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಆಮೇಲೆ ನಾನು ನಿರ್ಧಾರಕ್ಕೆ ಬರ್ತೇನೆ.
ಅಂದ್ರೆ ಇಂಟ್ರೆಸ್ಟೆಡ್ ಸರ್ ನೀವು ಬೆಳಗಾವಿಗೆ?
ರೆಡಿ ಇದೆ ಸರ್
ಅಲ್ಲ, ಅದಕ್ಕೆ ನಾ ಚರ್ಚೆ ಮಾಡ್ತಾ ಇದ್ದೇನೆ ಅಂದರೆ it is process is going on. ಆ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ಕೊಂಡು ನಿರ್ಧಾರಕ್ಕೆ ಬರ್ತೇನೆ.
ಅಲ್ಲ
ಅಲ್ಲ ನಿಲ್ಲು ಅಂದ್ರೆ ನಿಲ್ಲು ಅಂದ್ರೆ ಹೈಕಮಾಂಡ್ ಸೂಚನೆ ಬಂದಂದ್ರೆ ನಿ-
ಬಟ್ ನಾ ಅದನ್ನು ನಾ ಹೇಳಿದಿಲ್ಲ ರೀ, ಯಾವಾಗಲೂ ನಂದು ಒಂದೇ ಒಂದು ಹೈಕಮಾಂಡ್ದವರು ಇಂಥ ಕ್ಷೇತ್ರಕ್ಕೆ ನಿಲ್ಲಬೇಕು ಅಂತ ಹೇಳಿದ್ರೆ ನಾನು ಡೆಫಿನೆಟ್ ನಿಲ್ತೇನೆ ಅಂತ ಮೊದಲಿಂದ ಹೇಳೀನಿ, ಇವತ್ತು ಹೇಳ್ತೇನೆ.
ಅಲ್ಲ, ಘರ್ ವಾಪಸಿ ಮಾಡಿ ಬಲಿಪಶು ಮಾಡಿದ್ರ ಶೆಟ್ಟರ್ ಅವ್ರನ್ನಂತ
ಇಲ್ಲ ನೋಡ್ರಿ, ಈಗ ಯಾವುದನ್ನು ನೀವು ಅಂತಿಮ ತೀರ್ಮಾನಕ್ಕೆ ಬರಕ್ಕೆ ಹೋಗಬೇಡ್ರಿ, ಅಂತಿಮ ತೀರ್ಪು ಅಲ್ಲ ಇದು. ಹೀಗಾಗಿ ಇವತ್ತು ಬೆಳಗಾವಿ ಬಗ್ಗೆ ಚರ್ಚೆ ನಡೀತಾ ಇದೆ. ವಿಲ್ ಡಿಸ್ಕಸ್ ಇಟ್, ಒಂದು ಡಿಸಿಷನ್ಗೆ ಬರ್ತೀವಿ.
ನೀವು ಬೆಳಗಾವಿಗೆ ಅಕಸ್ಮಾತ್ವಾಗಿ ಹೋದ್ರೆ ಸ್ಥಳೀಯ ರಾಜಕಾರಣದಿಂದ ವಿಮುಖರಾಗಲ್ಲ ನೀವು?
ನೋಡ್ರಿ, ಒಂದು ನಾನು ಹೇಳ್ತೀನಿ, ಇವತ್ತು ಇಲ್ಲೇ ಸ್ಥಳೀಯವಾಗಿ ಜನರ ಜೊತೆ ಒಡನಾಟ ಇದ್ದೇ ಇರ್ತದೆ, ಕಾರ್ಯಕರ್ತರ ಜೊತೆ ಒಡನಾಟ ಇರ್ತದೆ. ಇನ್ನು ಮತ್ತು ಇನ್ನೂ ಅಲ್ಲಿ ಹೋಗ್ಬೇಕು ಅನ್ನೋದು ಇನ್ನೂ ನಿರ್ಧಾರ ಮಾಡಿಲ್ಲ. ಟೇಕ್ ಡಿಸಿಷನ್, ಎಲ್ಲವನ್ನೂ ಎಲ್ಲ ಕನ್ಸಿಡರ್ ನೋಡ್ಕೊಂಡು ಡಿಸಿಷನ್ ತಗೋತೀವಿ.
ನಿನ್ನೆ ಪ್ರದೀಪ್ ಶೆಟ್ಟರ್ ಹೇಳ್ತಾ ಇದ್ರು, ಶೆಟ್ಟರ್ ಕುಟುಂಬನ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ
ನೋಡ್ರಿ ಈಗ ನಾನು
ಮೂಲೆ ಗುಂಪು ಮಾಡ್ತಾ ಇದ್ರಂತ.
ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅಂತ
ಹೇಳ್ತೀನಿ, ಅದು ನಾನಾಗಿ ನನ್ನ ಬಾಯಿಂದ ಹೇಳ್ಸಕ್ಕೆ ಹೋಗ್ಬೇಡ್ರಿ. ಏನು ನಡೀತದೆ ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ನಾ ಪ ಅದನ್ನು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾನು ಜನ
ಅಲ್ಲ ನಿಮ್ಮ ಬಾಯಿ ಸರ್ ನಿಮ್ಮ ಬಾಯಿದಿಂದ ಬರಲಿ ಅಂತಲೇ ನಾವು ಕೇಳ್ತಾ ಇರೋದು
ಇಲ್ಲ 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 ಇಲ್ಲ, ನಾ ಇಂಥವಕ್ಕೆ ನಾ ಹೇಳಕ್ಕೆ ಹೇಳ್ಬಾರ್ದು. ಜನ ಹೇಳ್ತಾರೆ, ಯಾರು ಹೇಳ್ಬೇಕು ಹೇಳ್ತಾರೆ.
ಅಂಥದ್ದೊಂದು ಪ್ರಯತ್ನ ಆಗ್ತಾ ಇದೆ.
ಅಲ್ಲ, ನಾ ಅದ್ರ ಬಗ್ಗೆ ಈಗ ಏನೂ ಕಮಿಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಎಲ್ಲಿ ಯಾವ ವೇದಿಕೆಯಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ, ಯಾರು ತಿಳಿಸ್ಬೇಕು ತಿಳಿಸ್ತೀನಿ.
ಸರ್.
ಘರ್ ವಾಪಸಿ ಆಗೋಕ್ಕೆ ಆಗೋ ಮುಂಚೆ ನೀವೇನಾದರೂ ಧಾರವಾಡಕ್ಕೆ ಬೇಡಿಕೆ ಇಟ್ಟಿದ್ರ ಆ ಥರದ್ದು ಏನಾದರೂ ಬೆಳವಣಿಗೆ ನಡೆದಿತ್ತಾ?
ನೋಡ್ರಿ ನಾವು ಒಂದು ಹೇಳ್ತೀನಿ ನಾವು ಮೊದಲಿಂದ ಹೇಳಿದ್ದೀನಿಲ್ಲ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅಂತ ಹೇಳಿದೆ ನಾನು ಆ ಹಿನ್ನೆಲೆಯಲ್ಲಿ. ಹೀಗಾಗಿ ಈ ಒಂದು ಕೆಲವೊಮ್ಮೆ ಮಾತುಕತೆ ಆಗಿರ್ತಾವೆ, ಅವನ್ನೆಲ್ಲ ಬಹಿರಂಗ ಪಡ್ಸೋಕೆ ಆಗೋದಿಲ್ಲ. ಕೆಲವೊಂದು ಇಂಟರ್ನಲ್ಲಿ ಮಾತುಕತೆ ಆಗಿರ್ತಾವೆ, ಆ ಹಿನ್ನೆಲೆಯಲ್ಲಿ ಅವನ್ನ ಇಲ್ಲಿ ಬಹಿರಂಗವಾಗಿ ಪ್ರಕಟ ಮಾಡಲಿಕ್ಕೆ ಆಗೋದಿಲ್ಲ.
ಈಗ ಜೋಶಿ ಅವರು ನೀವು ಪಕ್ಷವನ್ನು ಕಟ್ಟಿ ಬೆಳೆಸ್ತವ್ರು ಹುಬ್ಬಳ್ಳಿ ಧಾರವಾಡದಲ್ಲಿ. ಈಗ ಈಗ ಅವ್ರಿಗೆ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗೈತಿ, ತಾವು ಅವ್ರ ಜೊತೆಗೆ ಪ್ರಚಾರದಲ್ಲಿ ಭಾಗಿಯಾಗೋದು ಇಲೆಕ್ಷನ್ನು
ನೋಡಿ, ಒಂದು ಒಂದು ಪಾರ್ಟಿಯೊಳಗಿದ್ದಾಗ ಪಾರ್ಟಿ ಸಲುವಾಗಿ ನಾನು ಮಾಡೇ ಮಾಡ್ತೀನಿ.
ಹ್ಞೂ ಸರ್.
ಮೋದಿಯವರು ಮತ್ತೆ ಮೂರನೇ ಸಲ ಪ್ರಧಾನಮಂತ್ರಿ ಆಗ್ಬೇಕಂತ ನಮ್ಮೆಲ್ಲರ ಗುರಿ ಇದೆ. ಆ ಗುರಿ ಸಾಧನೆ ಸಲುವಾಗಿ ಬಿ ಜೆ ಪಿ ಅಭ್ಯರ್ಥಿ ಎಕ್ಸ್ ವೈ ಜೆಡ್ ಯಾರೇ ಇರಲಿ, ನಾ ಪ್ರಯತ್ನ ಮಾಡಲೇಬೇಕಲ್ಲ.
ಸರ್, ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಏನು ನಿಮ್ಮನ್ನು ಕರ್ಕೊಂಬಂದ್ರು ಅಂತ ಹೇಳ್ತಾ ಇದ್ರಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದ್ರಿ, ಆ ವಿಶ್ವಾಸ ಉಳಿತಾ ಈಗ ಇನ್ನೂವರೆಗೂ ಈ ಕ್ಷಣದವರೆಗೂ
ಹ್ಞೂ ನೋಡ್ರಿ ನಾ ಒಂದು ಹೇಳ್ತೀನಿ, ಈ ನಾಲ್ಕು ಗೋಡಿ ಮಧ್ಯದಲ್ಲಿ ಕೆಲವೊಂದು ವಿಚಾರಗಳು ಡಿಸ್ಕಷನ್ ಆಗಿರ್ತಾವೆ, ಅವನ್ನ ನಾ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಷ್ಟೇ.
ಅಲ್ಲ, ಅದಾದ್ಮೇಲೆ ಮಾತಾಡಿದ್ರ ನಿನ್ ಟಿಕೆಟ್ ಎಲ್ಲ ಆದ್ಮೇಲೆ ಅವ್ರು ಏನಂದ್ರೆ ಯಡಿಯೂರಪ್ಪನವ್ರು ತಮಗೆ
ಹಾಂ ಮಾತಾಡ್ರಿ ಮಾತಾಡ್ರಿ ಯಡಿಯೂರಪ್ಪರು ಮಾತಾಡಿದ್ದಾರೆ ವಿಜಯೇಂದ್ರ ಅದನ್ನ ಅದನ್ನ ಹೇಳಕ್ಕೆ ಬರೋದಿಲ್ಲ ಅಂಥವೆಲ್ಲ. ಅವರು ನೀವು ಏನು ಮಾತಾಡಿದಿರಿ
ಅ- ಅಲ್ಲಲ್ಲ
ಅಲ್ಲ
ಅಂತಂದ್ರೆ ನಾ ಏನು ಹೇಳ್ಬೇಕು?
ನಿಮ್ಮ ನಿಮ್ಮ ಎಕ್ಸ್ಪ್ರೆಷನ್ ಹೇಳ್ತಾ ಇದಾವ್ ಸರ್, ಬಹಳಷ್ಟು ಡಿಪ್ರೆಷನ್ ಆಗಿದ್ರಿ, ಕೋ- ದುಃಖದಲ್ಲಿದ್ರಿ ಅಥವಾ
ಸರ್ ಈಗಿಲ್ಲ
ಇಲ್ಲ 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 ಏನು
ನೋವು ಮಾಡ್ಕೊಂಡಿದ್ರಿ ನೊಂದ್ಕೊಂಡಿದ್ರಿ
ಏ ಸರ್ ಅಲ್ಲ ತ- ರಾಯಚೂರು ಕಾರ್ಯಕ್ರಮ ಸರ್, ಫುಲ್ ಡೇ ರಾಯಚೂರು ಕಾರ್ಯಕ್ರಮ ಇವತ್ತು ಇವತ್ತು ವಾಪಸ್ ಬಂದ್ರಿ ಸರ್.
ಯಾವುದು ಹೌದು ಏನಾಗಿದೆ ನೋಡ್ರಿ, ಇಲ್ಲೇ ವೆಲ್ ವಿಶಸ್ಸು ಮತ್ತು ಈಗ ಫರ್ದರ್ದು ಡಿಸ್ಕಷನ್ ಇರ್ತದೆ. ಅವಾಗ ಏನಾಗುತ್ತೆ, ನಾ ಫುಲ್ ಡೇ ಅಲ್ಲಿ ಬ್ಯುಸಿ ಆಗಿಬಿಟ್ರೆ ಫರ್ದರ್ ಡಿಸ್ಕಷನ್ ಮಾಡಲಿಕ್ಕೆ ಡಿಸ್ಟರ್ಬೆನ್ಸ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಯಾರು ಸಂಘಟನೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಈ ಸಂಘಟನಾ ಕಾರ್ಯದರ್ಶಿ ಅವರಿಗೆ ಹೇಳಿ ನಾನು ಬಂದಿದ್ದೇನೆ.
ಅಲ್ಲ
ಎಲೆಕ್ಷನ್ ವಿಧಾನಸಭೆ ಎಲೆಕ್ಷನ್ಗಿಂತ ಬಿಫೋರ್ ಹ್ಯುಮಿಲೇಷನ್ ಆಗಿತ್ತು ಮತ್ತಂತ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಿಮ್ಮ ವಿರೋಧಿಗಳು ಬಿಜೆಪಿಯಲ್ಲಿರುವಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರಾ?
ಹ್ಞೂ ನೋಡಿರಿ ನಾನು ಈಗ ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋದಿಲ್ಲ. ಒಂದು ಅಂತಿಮವಾದಂಥ ಒಂದು ಹಂತಕ್ಕೆ ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು, ಈಗ ಏನೂ ಮಾತಾಡೋದು
ಈಗ ಮೊನ್ನೆ ಹುಬ್ಳಿ ಡಿ ಕೆ ಶಿ ಅವರು ಹುಬ್ಳಿಗೆ ಭೇಟಿ ಕೊಟ್ರಂತ ಸಂದರ್ಭ ಒಂದ್ ತಿಂಗಳ ನಂತರ ಶೆಟ್ಟರ್ ಅವರು ಪಶ್ಚಾತ್ತಾಪ ಪಡ್ತಾರ ಅಂತ ಹೇಳಿದ್ರು ಆ ಪಶ್ಚಾತ್ತಾಪದ ಏನು?
ನೋಡಿರಿ ಈಗ ನೋಡಿರಿ ನಾ ಹೇಳ್ತೀನಿ ರೀ, ನಾನು ಯಾವಾಗಲೂ ಹೇಳಿದ್ದೀನಿ, ಇಲ್ಲಿಂದ ಅಲ್ಲಿ ಹೋದಾಗ ನಾ ಪಶ್ಚಾತ್ತಾಪ ಪಟ್ಟಿಲ್ಲ, ಅಲ್ಲಿ ಇಲ್ಲಿ ಬಂದಾಗ ಪಶ್ಚಾತ್ತಾಪ ಪಟ್ಟಿಲ್ಲ, ಮುಂದೂ ಯಾವಾಗ ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬರೋದಿಲ್ಲ. ಬೇರೆಯವರಿಗೆ ಪಶ್ಚಾತ್ತಾಪ ಮಾಡಿಸೋದೇ ಹೊರತು ನ- ನನಗೆ ಯಾರು ಪಶ್ಚಾತ್ತಾಪ ಮಾಡಿಸೋದಿಲ್ಲ, ಇಷ್ಟು ಹೇಳ್ತೀನಿ.
ಶೆಟ್ಟರ್ ಮುಗ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ.
ನಾ ಎಷ್ಟು ಸಲ ಹೇಳ್ಬೇಕು?
ಸರ್, ಈಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಯಡಿಯೂರಪ್ಪ ಅವ್ರ ವಿರುದ್ಧ ಹರಿಹಾಯ್ದಿದ್ದಾರೆ.
ಈ- ಈಗಿನ ಪರಿಸ್ಥಿತಿ.
ನೋಡಪ್ಪ, ಅದಕ್ಕೆ ಅವ್ರಿಗೆ ಕೇಳ್ಬೇಕು ನೀವು ಈ ಕ್ವಶನ್, ಅದ್ರ ಬಗ್ಗೆ ನಾ ಯಾಕೆ ಕಮಿಟ್ ಮಾಡಲಿ?
ಸರ್, ಈಗ ನೀವು ವಿಧಾನಸಭಾ ಚುನಾವಣೆಯಲ್ಲಿ ಅನುಭವಿಸಿದಂತಹ ಪರಿಸ್ಥಿತಿ ಈಶ್ವರಪ್ಪನವ್ರಿಗೆ ಮತ್ತೆ ಎರಡನೇ ಸರ್ತಿ ಇದಾಗಿದೆ.
ಅವಾಗ ಈಶ್ವರಪ್ಪನವರು ನಿಮಗೆ ಬೈದಿದ್ರು.
ಈಗ ನೀವು ಅದಕ್ಕೆ ಕೇಳ್ರಿ, ಅವ್ರಿಗೆ ಅವ್ರು ಹೋಗಿ ಕೇಳ್ರಿ, ಅದಕ್ಕೆ ನಾವು ಉತ್ತರ ಕೊಡೋದಿಲ್ಲ. ನಾ ಅವ್ರು ಹೇಳಿದಾಗ ನಾವು ಉತ್ತರ ಕೊಡಕ್ಕೆ ಹೋಗೋದಿಲ್ಲ.
ಸರ್, ಈಗ Bommai already M L A ಇದಾರೆ ಅಂತ ಸಂದರ್ಭದಲ್ಲಿ ಮತ್ತೆ ಅವ್ರಿಗೆ ಟಿಕೆಟ್ ಕೊಡೋ ಅವಶ್ಯಕತೆ ಇತ್ತಾ?
ನೋಡ್ರಿ, ಅದಕ್ಕೆ ಇವಕ್ಕೆಲ್ಲ ನಾನು ಕಮಿಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡ್ ನಿರ್ಧಾರ.
ಈಗ ಹೈಕಮಾಂಡ್ ನಿರ್ಧಾರ ಮಾಡಿ ಏನೋ ಒಂದು ಕಾರಣ ಸಲುವಾಗಿ ಕೊಟ್ಟಿದ್ದಾರೆ, ಇಲ್ಲ ಅದು ಸರಿ ಇಲ್ಲ ಹೀಗೆ ಕೊಟ್ರು ಅಂತ ನಾ ಯಾಕೆ ಕಮಿಟ್ ಮಾಡಲಿ?
ಅಲ್ಲ, ಹಂಗಲ್ಲ, ತತ್ವ ಸಿದ್ಧಾಂತ ಹೇಳ್ತಾರಲ್ಲ ಇಲ್ಲಿ ಇದು ಅಪ್ಲೈ ಆಗಲ್ವಾ ಅಂತ.
ಅದನ್ನು ಇಲ್ಲ ಇಲ್ಲ ನಾ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದು.
ಸರ್, ಈಗ ಗೆಲುವಿನ ಇದನ್ನು ನೋಡಿಕೊಂಡು ಸ್ಟ್ರಾಟಜಿ ನೋಡಿಕೊಂಡು ವರದಿಯನ್ನು ನೋಡಿಕೊಂಡು ಟಿಕೆಟ್ ಕೊಟ್ರ ಅಂತ ಹೇಳ್ತಾರೆ ಬೊಮ್ಮಾಯಿ ಅವ್ರು ಹೇಳ್ತಾರೆ, ಮತ್ತೆ ಎಲ್ಲರೂ ಕ್ಯಾಂಡಿಡೇಟ್ಗಳಾಗ್ತಾ ಇರೋರು ಹೇಳ್ತಾ ಇದ್ದಾರೆ. ಇದು ಹೌದಾ ಇದು?
ನೋಡಿರಿ ನಾ ಒಂದು ಹೇಳಿದ್ರಿ, ಬೇರೆ ಬೇರೆ ಕಾರಣಗಳಿರ್ತವೆ. ಆ ಹಿನ್ನೆಲೆಯಲ್ಲಿ ಯಾವ ಕಾರಣ ಸಲುವಾಗಿ ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಬಹಿರಂಗ ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ.
ಏನಾಗುತ್ತೆ ಸರ್, ಇಪ್ಪತ್ತು ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದರೆ Karnataka ದಲ್ಲಿ ಎಷ್ಟು ಸೀಟ್ ಬರ್ಬೋದು ಬಿಜೆಪಿ?
ಅಲ್ರಿ, ವಾತಾವರಣ ಚಲೋ ಇದೆ. ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಮೋದಿಯವರ ಪರವಾದಂಥ ಅಲೆ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಇನ್ನೊಂದು ಸಲ ಮೂರನೇ ಸಲ ಆಗಬೇಕು ಅನ್ನುವಂಥ ಒಂದು ಇಚ್ಛೆ ಇದೆ. ಆ ಹಿನ್ನೆಲೆಯಲ್ಲಿ ಮೊದಲೇನು ನಾವು ಕ್ಯಾಲ್ಕುಲೇಷನ್ ಮಾಡಿದ್ವಿ, ಇಪ್ಪತ್ತೈದು ಬಂದಿದ್ವಿ ಲಾಸ್ಟ್ ಟೈಮು, ಇನ್ನೂ ಹೆಚ್ಚು ಇಪ್ಪತ್ತೆಂಟು ಇಪ್ಪತ್ತೆಂಟು ಸ್ಥಾನಗಳು ಬರುವಂಥದ್ದು ಎಲ್ಲ ಸಾಧ್ಯತೆ ಇದ್ದಾವೆ ಇವತ್ತು ಅದೇ ವಾತಾವರಣ ಇದೆ.
ಸರ್, ಇವತ್ತಿನ ಕಾರ್ಯಕ್ರಮ ಅಂತ ಏನು ಸರ್ ತಮ್ಮದು?
ಇವತ್ತು ಇನ್ನೂ ಕೆಲವು ಸಮಾಲೋಚನೆ ಇದಾವೆ ಮತ್ತು ಅಲ್ಲಿ ವರಿಷ್ಠರ ಜೊತೆನೇ ಫೋನಲ್ಲಿ ಕಾಂಟ್ಯಾಕ್ಟ್, ಈಗ ಬೆಳಗಿಂದು ಫೋನಲ್ಲೇ ಮಾತಾಡ್ತಿದ್ದೆ, ಅದಕ್ಕಾಗಿ ಇಲ್ಲಿ ಬರೋದು ಲೇಟ್ ಆಯಿತು. ಮತ್ತು ಕೆಲವರು ಬೆಳಗಾವದವರು ಕೆಲವರು ಕಾಂಟ್ಯಾಕ್ಟ್ನಾಗ ಇದ್ದಾರೆ, ಅವ್ರ ಜೊತೆ ಸಮಾಲೋಚನೆ ಮಾಡೋದು ಇದೆ.
ಬೆಂಗಳೂರು
ಬೆಂಗಳೂರು ಬೆಂಗಳೂರು ಪ್ರಯಾಣ ಇದೆ.
ಬೆಂಗಳೂರಿಗೆ ಹೋಗುವಂಥ ಚಾನ್ಸೂ ಇದೆ, ಪಾಸಿಬಿಲಿಟಿನೂ ಇದೆ.
ಡೆಲ್ಲಿ ಸರ್?
ದಿಲ್ಲಿಗೆ ಏನು ಹೋಗೋದಿಲ್ಲ, ಬೆಂಗಳೂರು ಹೋಗುವಂಥ ಪಾಸಿಬಿಲಿಟಿ.
ಒಟ್ಟು ಬೆಳಗಾವಿ ಅಭ್ಯರ್ಥಿ ಆಗ್ತೀರಿ ಸರ್?
ಅಲ್ಲ, ಅದಕ್ಕೆ ಈಗ ಸದ್ಯ ತಕ್ಷಣ ನಾನು ಹೇಳೋದಿಲ್ಲ. ನಾನು ಅಲ್ಲಿಯವ್ರ ಜೊತೆ ಡಿಸ್ಕಷನ್ ಮಾಡಿಕೊಂಡು ವರಿಷ್ಠರ ಜೊತೆ ಚರ್ಚೆ ಮಾಡಿಕೊಂಡು ನಿರ್ಣಯಕ್ಕೆ ಬರ್ತೀನಿ.
ತಾವು ಇನ್ನೊಂದು ಬೇಡಿಕೆ ಇಟ್ಟಿದ್ರೆ ಹೈಕಮಾಂಡ್ಗೆ, ನನಗೆ ಕೊಡಿಲ್ಲ ನಮ್ಮ ಸೊಸೆಗೆ ಕೊಡಿ ಅಂತೇಳಿ.
ನೋಡಿ, ನಾ ಎಲ್ಲಿ ನೀ- ಯಾರು ನಿಮ್ಮದು ಹೇ- ಬೇಡಿಕೆ ಇಟ್ಟಿದ್ದೇನು? ನೀವು ನೀವು ಹೇಳಾಕತ್ತೀರಿ ಎಲ್ಲಿ ಅಲ್ಲಿ ಬಂದಿದ್ದು ಮಾತುಕತೆ ಟೈಮ್ ನೀವು ಬಂದಿದ್ದೇನು?
ಅಲ್ಲ ಸರ್ ನಿನ್ನೆ ಸರ್, ನಿನ್ನೆ ನಿಮ್ಮ ಸಹೋದರರು ಏನಂದಿದ್ರು, ಬೆಳಗಾವಿಯಲ್ಲಿ ನಮ್ದು ಅಷ್ಟೊಂದು ಜನಪ್ರಿಯತೆ ಇಲ್ಲ, ಹಾವೇರಿ ಅಥವಾ ಧಾರವಾಡ ಕೊಟ್ಟರೆ
ನೋಡ್ರಿ ಅದು ಅವ್ರವ್ರ ಅಭಿಪ್ರಾಯಕ್ಕೆ ನಾ ಯಾಕೆ ಅದಕ್ಕೆ ಕಮೆಂಟ್ ಮಾಡಕ್ಕೆ ಹೋಗ್ಲಿ ಇಟ್ ಇಸ್
ಸರ್ ಅವ್ರು ಅವ್ರ ಬ್ರದರ್ ಸರ್
ಅಲ್ಲ ನಿಮ್ಮ
ಇಂಡಿವಿಜುವಲ್ ಅಭಿಪ್ರಾಯ
ಅವ್ರು ಅವ್ರ ಬ್ರದರ್ ಸರ್ ನಿಮ್ಮ ಬ್ರದರ್ ಅವ್ರು.
ನಿಮ್ಮ ಬ್ರದರ್ ಸರ್
ಇರಲಿ ರೀ ಇರಲಿ whatever may be is is opinion ಅದಕ್ಕೆ ನಾ ಯಾಕೆ
ನಿಮ್ಮ ಹಿತೈಷಿ ಸರ್ ನಿಮ್ಮ
ಸರ್
ಇದು ನನ್ನ ಅಭಿಪ್ರಾಯ ಅಲ್ಲ ಅದು.
ಹಿತೈಷಿ.
ಸರ್ ಈಗ ಇಷ್ಟ್ ಮೊದಲು ನಿಮ್ಮನ್ನು ಕಡೆಗಣನೆ ಮಾಡ್ತಾ ಇದ್ರು ಕಾರ್ಯಕ್ರಮಗಳಲ್ಲಿ ಈಗ ನಿಮ್ಮ ಬ್ರದರ್ಗೂ ಸಹ ಇನ್ವೈಟ್ ಮಾಡ್ತಾ ಇಲ್ಲ ಅಲ್ಲ ಅಂದ್ರೆ ಏನು?
ಅದಕ್ಕೆ ಅದು ನೋಡ್ರಿ ಅದಕ್ಕೆ ನಾನು ಅದ್ರ ಬಗ್ಗೆ ಭಾಳ ಚರ್ಚೆ ಇದೆ ಇನ್ನು ಇಂಥ ವಿಚಾರದ ಬಗ್ಗೆ ನಾನು ಜಗದೀಶ್ ಶೆಟ್ಟರ್ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.